ಮೈನ್ ಆಗಿ.
ಓಕೆ.
ಮತ್ತೆ ಬರೀ ಬಾತ್ರೂಮ್ ಮಾತ್ರ ಅಲ್ಲ, ಇವಾಗ ಕಿಚನ್ ಅಲ್ಲಿ ಪಾತ್ರೆ ತೊಳಿತೀವಿ, ಸ್ಪ್ರೆಡ್ ಲೈಕ್ ಆ ನೀಟ್ ಆ ನೀರು ಸ್ಪ್ರೆಡ್ ಆಗದ್ಮೇಲೆ ಆ ಟ್ರೇನ ಡೈರೆಕ್ಟ್ ಆಗಿ ಹಂಗೆ ಇಡ್ಬೋದು. ಸೊ ವಾಟರ್ ಅಬ್ಸರ್ವ್ ಆದ್ಮೇಲೆ ನೀವು ವಾಶ್ ಮಾಡ್ಕೊಬೋದು, ಒಣಗಿಸ್ಬೋದು. ಎರಡರಿಂದ ಮೂರು ವರ್ಷ ಯೂಸ್ ಆಗುತ್ತೆ.
ಹಾ ಹಾ
ಈಚ್ ಹೌಸ್ಗೆ ಮಿನಿಮಮ್ ನಾಲ್ಕರಿಂದ ಐದು ಪೀಸ್ ಬೇಕಾಗುತ್ತೆ.
ಓಕೆ.
ಯಾಕೆಂದ್ರೆ ಒಂದ್ ಎರಡು ಬಾತ್ರೂಮ್ ನಾರ್ಮಲ್ ಆಗಿರುತ್ತೆ, ಮತ್ತೆ ಕಿಚನ್, ಮತ್ತೆ ಇವಾಗ ಮಳೆಗಾಲ ಎಂಟ್ರೆನ್ಸ್ ಡೋರ್ ಅಲ್ಲಿ ಕೂಡ ಹಾಕೋಬಹುದು.
ಅಂದ್ರೆ ವಾಷಬಲ್ ಅದು?
ಹಾ, ಹಂಡ್ರೆಡ್ ಪರ್ಸೆಂಟ್ ವಾಷಬಲ್.
ಹಾ ಹಾ
ಅದು ಸ್ಕಿಡ್ ಆಗೋದೇ ಇಲ್ಲ.
ಇಲ್ಲ ಮ್ಯಾಮ್, ಇದು ಹಿಂದ್ಗಡೆ ರಬ್ಬರ್ ಇರೋದ್ರಿಂದ ನೋಡಿ ಗೊತ್ತಾಗುತ್ತೆ.
ಹಾ
ರಬ್ಬರ್ ಇರೋದ್ರಿಂದ ಟೈಲ್ಸ್ ಆಗ್ಲಿ ಮಾರ್ಬಲ್ಸ್ ಮೇಲೆ ಇದು ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ ಕಂಪ್ಲೀಟ್ ಆಗಿ.
ಓಕೆ. ಹ್ಮ್
ಸೊ ಮ್ಯಾಟ್ ಸ್ಕಿಡ್ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಇವಾಗ ಸ್ಕಿಡ್ ಆಗೋದಂದ್ರೆ ಮ್ಯಾಟ್ ಸ್ಕಿಡ್ ಆದಾಗ್ಲೇ ನಾವು
ಹೌದು.
ಹೌದೌದು.
ಮ್ಯಾಟ್ ಸ್ಕಿಡ್ ಆಗಲ್ಲ.
ಹ್ಮ್
ಓಕೆ
ಮ್ಯಾಟ್ ಕಂಪ್ಲೀಟ್ ಆಗಿ ಸ್ಟಿಕ್ ಆಗಿರೋದ್ರಿಂದ anti skid, water absorption and washable mats.
ಹ್ಮ್ Okay.
Sir, ಏನಿದೆ ಸರ್ ಇದು ಪ್ರೈಸು ಇವಾಗ?
ಇದು ಸಿಂಗಲ್ ಪೀಸ್ ತಗೊಬೇಕಾದ್ರೆ ಟೂ ಫಿಫ್ಟಿ ಇದೆ, ಎರಡು ತಗೊಂಡ್ರೆ ಫೋರ್ ಹಂಡ್ರೆಡ್.
ಹಾ
ಇದು ಚಿಕ್ಕದು ಓವಲ್ ಶೇಪಲ್ಲೂ ಬರುತ್ತೆ, ರೆಕ್ಟಾಂಗಲ್ ಶೇಪಲ್ಲೂ ಇದೆ.
ಹ್ಮ್ ಹ್ಮ್
ಇನ್ನೊಂದು ಆಪ್ಷನ್ ಇವಾಗ ನಾವು ಕಿಚನ್ಗೆ ಅಂತ ನೋಡಿದ್ರೆ ಲಾಂಗ್ ಮ್ಯಾಟ್ ನೋಡ್ತೀವಿ.
ಹಾ ಹೌದು.
ಸೊ ಇದು ಫುಲ್ ಒಂದು ದೊಡ್ಡದು ಒಂದು ಫುಲ್ ಲಾಂಗ್ ಪ್ಲಸ್ ಒಂದು ಸಿಂಗಲ್ ಪೀಸ್ ಫುಲ್ ಸೆಟ್ ಬರುತ್ತೆ.
ಹ್ಮ್
ಇದು ಸಿಕ್ಸ್ ಫಿಫ್ಟಿ ಕೊಡಿ
ಓಕೆ. ಅಂದ್ರೆ ಇದು ವಾರಂಟಿ ಬಂದ್ಬಿಟ್ಟು ತ್ರೀ ಇಯರ್ಸಾ?
ಮ್ಯಾಮ್. ಇದು ವಾರಂಟಿ ಅನ್ನೋದಕ್ಕೆ ಇದು ಎಲೆಕ್ಟ್ರಾನಿಕ್ ಐಟಮ್ ಅಲ್ಲ, ಏನೂ ಅಲ್ಲ, ಕಾಲಿಗೆ ಹಾಕೊಳ್ಳುವಂಥದ್ದು.
ಹಾ ಹಾ ಓ
ಮಿನಿಮಮ್ ಎರಡು ವರ್ಷ ಯೂಸ್ ಮಾಡಿ.
ಅಂದ್ರೆ ನೀವು ಹೇಳ್ತಿರೋದು ನಾವ್ ಇಟ್ಕೊಳೋದ್ರ ಮೇಲೆ ಡಿಪೆಂಡ್ ಆಗಿರತ್ತೆ ಅಂತ.
ಪರವಾಗಿಲ್ಲ.
ಏನಿಲ್ಲ ಏನಿಲ್ಲ, ನಾವು ಬ್ಲೇಡ್ ತಗೊಂಡು ಅಥವಾ ಏನಾದ್ರೂ ಶಾರ್ಪ್ ಆಗಿರೋದನ್ನ ಕಟ್ ಮಾಡಬಾರ್ದು.
ಓ, ಆ ಥರ ಮಾಡಿದ್ರೆ ಮಾತ್ರ.
ಓಕೆ.
ಹಂಗ್ ಹಂಗ್ ಮಾಡಿದ್ರೆ ಮಾತ್ರನೇ ಹಾಳಾಗುತ್ತೆ, ಇಲ್ಲ ಅಂದ್ರೆ ಹಾಳಾಗಲ್ಲ.
ಫಿಸಿಕಲಿ ನಾವೇನು ಮಾಡಬಾರ್ದು,
ಓಕೆ.
ಆರಾಮ್ಸೆ ಯೂಸ್ ಮಾಡ್ಕೊಂಡು minimum two to three years ಆರಾಮ್ಸೆ ಯೂಸ್ ಮಾಡಿ,
ಹಾ ಹಾ
ನೀರ್ ಬಿದ್ರು ಏನೂ ಆಗಲ್ಲ ಅಂತ ಹೇಳ್ತೀರಾ?
ಏನು ಆಗಲ್ಲ. ವಾಟರ್ ಅಬ್ಸರ್ವ್ ಆಗುತ್ತೆ, ಆಂಟಿ ಸ್ಕಿಡ್, ವಾಷಬಲ್ ಮ್ಯಾಟ್. ಇದು ಕಿಚನ್ಗೆ ಆದ್ರೆ ಪರ್ಟಿಕ್ಯುಲರ್ಲಿ ಕಿಚನ್ ಅಂತ ಯೋಚನೆ ಮಾಡಿದಾಗ
ಮತ್ತೆ
ಹ್ಮ್
ಈ ತರ ಲಾಂಗ್ ತಗೊಳ್ಳೋದ್ರಿಂದ ಸೇಫ್ ಆಗುತ್ತೆ.
ಹೌದೌದು ಹೌದು, ರಬ್ಬರ್ ಕೂಡ ಚೆನ್ನಾಗೇ ಇದೆ, ಕ್ವಾಲಿಟಿ ಕೂಡ ಚೆನ್ನಾಗೇ ಇದೆ.
High end quality,
ಹ್ಮ್ ಹ್ಮ್ ಅಂದ್ರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆಯಾ ಹೇಗೆ?
ಮಲ್ಟಿ ಕಲರ್ ಸಿಗುತ್ತೆ,
ಹಾ ಓ, ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಓಕೆ
ಎಲ್ಲ ಶೇಪಲ್ಲೂ ಸಿಗುತ್ತೆ.
ಓಕೆ ಸರ್, ಅಂದ್ರೆ ಇವಾಗ ನೀವು ಆ, ಮೇಳಗಳಲ್ಲಿ ಮಾತ್ರ ಹಾಕ್ತೀರಾ ಅಥವಾ ನಿಮ್ದು ಏನಾದ್ರು ಶಾಪ್ ಇದೆಯಾ, ಅಡ್ರೆಸ್ ಏನಾದ್ರು?
ಇಲ್ಲ ಮ್ಯಾಮ್, ಶಾಪ್ ಅಂತ ಇಲ್ಲ, ನಾವು ಪರ್ಟಿಕ್ಯುಲರ್ ಈವೆಂಟ್ ಅಂತಾನೆ ಈ ತರ I T ಕಂಪನಿಗಳಲ್ಲಿ ಜಾಸ್ತಿ ಹಾಕ್ತೀವಿ. ಈ ತರ ಮೇಳ ಅದ್ರಲ್ಲೂ ಕೂಡ ತುಂಬಾ ಸ್ಪ್ರೆಡ್ ಮಾಡಿ.
ಓಕೆ. ಹ್ಮ್ ಈಗ ಇನ್ ಕೇಸ್ ಏನಾದರೂ ಕಸ್ಟಮರು ಈ ಥರದ್ದೊಂದು ಪರ್ಚೇಸ್ ಮಾಡಬೇಕು ಮ್ಯಾಟ್ ಅಂತ ಅಂದ್ರೆ ನಿಮ್ಗೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ?
ನಮ್ಮ ಫೋನ್ ನಂಬರ್ ತಗೊಂಬೋದು, nine eight four five three four two double zero seven.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ? ಹಾಂ ಹಾಂ ಹ್ಞೂ Okay, ನಿಮ್ಮ ಹೆಸರು?
Thomas.
Thomas ಅಂತೇಳಿ. ಸೊ ಇವಾಗ ಏನು ನೀವು ಪ್ರೈಸ್ ಹೇಳಿದ್ದೀರಲ್ವಾ, ಸೊ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರು ಏನಾದರೂ ತರ್ಸ್ಕೊಳೋದಿದ್ರೆ ಸೇಮ್ ಪ್ರೈಸ್ ಕೊಡ್ತೀರಾ? ಆಮೇಲೆ ಏನಾದರೂ ಇಲ್ಲ ಜಾಸ್ತಿ ರೇಟ್ ಹಾಕೋದು ಈ ಥರದ್ದು ಪ್ರಾಬ್ಲಮ್ ಇದೆ?
ಇಲ್ಲ, ಸಿ ನಾರ್ಮಲ್ ಆಗಿ ಇದೇ ಪ್ರೈಸಲ್ಲೇ ಇರುತ್ತೆ.
ಓಕೆ.
ಬೈ ಚಾನ್ಸ್ ಅಲ್ಲಿ ರಾ ಮೆಟೀರಿಯಲ್ ಜಾಸ್ತಿ ಆದ್ರೆ ಮಾತ್ರನೇ ನಾವು ಏನು ಮಾಡೋಕ್ಕಾಗಲ್ಲ.
ಹಾಂ,
ಏನು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಅಲ್ಲಿ ಇರತ್ತೆ.
ಅಷ್ಟೇ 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 ಅಷ್ಟೇ.
ಅಂದರೆ ನೀವು ಆನ್ಲೈನಲ್ಲೂ ಕೂಡ ಕೊಡ್ತೀರಾ ಹೇಗೆ?
ಆನ್ಲೈನ್ ಅಂತ ಏ- ಅದೇ ಆರ್ಡರ್ ಮಾಡಿದಾಗ ನಾವು ಅವರು ಲೈಕ್ ಡೆಲಿವರಿ ಚಾರ್ಜ್ ಅವರೇ ನೋಡ್ಕೊಬೇಕು.
ನೋಡ್ಕೊಬೇಕಾಗತ್ತೆ. ನೀವು ಬೇಕಾದ್ರೆ ಅವರಿಗೆ ಕಳಿಸ್ಕೊಡ್ತೀರಾ ಅಲ್ವಾ?
ಕಳಿಸ್ಕೊಡ್ತೀವಿ, ಕಳಿಸ್ಕೊಡ್ತೀವಿ.
ಸರ್
ಅಂದ್ರೆ ಅಮೌಂಟ್ ಫಸ್ಟಿಗೆ ಪೇ ಮಾಡ್ಬೇಕಾಗತ್ತಾ, ಅದು ಯಾವ ತರ?
ಹೌದು ಹೌದು, ಕಂಡ್ ಹಂಡ್ರೆಡ್ ಪರ್ಸೆಂಟ್ ಫಸ್ಟೇ ಪೇಮೆಂಟ್, cash and carry, cash and carry.
ಹಾಂ, ಯಾಕಂದ್ರೆ ಕಳಿಸಿ, ಹೌದೌದು, ಕಳಿಸಿದ್ಮೇಲೆ ಬೇಡ ಅಂದ್ಬಿಟ್ರೆ ಮತ್ತೆ ನಿಮಗೆ ಫುಲ್ ಲಾಸ್ ಆಗೋದು.
ಬೇಡ ಅನ್ನೋ ಪ್ರಶ್ನೆ ಅನ್ನೋದಕ್ಕಿಂತ ನಾವು ಅವ್ರನ್ನ ಹುಡುಕೋದಕ್ಕಾಗಲ್ವಲ್ಲ, ಅವ್ರು ಎಲ್ಲಿರ್ತಾರೋ ಗೊತ್ತಿಲ್ವಲ್ಲ.
ಹಾಂ ಹಾಂ, ಅದು ತುಂಬ ಕಷ್ಟ ಆಗತ್ತೆ. ಹೌದೌದು. ಹಾಂ ಹಾಂ, ಹೌದು ಹೌದು.
ಸೊ ಪೇಮೆಂಟ್ ಮಾಡಿ ತಗೊಬೋದು.
ಓಕೆ, ಪೇಮೆಂಟ್ ಮಾಡಿ ತೊಗೊಬೇಕಾಗತ್ತೆ. ಓಕೆ ಸರ್, ನೆಕ್ಸ್ಟ್ ಪ್ಲ್ಯಾನ್ ಎಲ್ಲಿದೆ ಇವಾಗ?
ಸದ್ಯಕ್ಕೆ ಏನಿಲ್ಲ ಮ್ಯಾಮ್, ಇನ್ನು ಲೈಕ್ ನೆಕ್ಸ್ಟ್ ಬಂದು ನಮ್ದು ಕಂಪ್ನಿ I T ಕಂಪ್ನಿಗಳು ಜಾಸ್ತಿ ಬರುತ್ತೆ.
ಓಕೆ, ಅಂದರೆ I T ಕಂಪ್ನಿಗಳಿಗೆ ಜಾಸ್ತಿ ಹೋಗುತ್ತಾ ಪ್ರಾಡಕ್ಟು?
ಅಂದ್ರೆ ಅಲ್ಲಿ ಜಾಸ್ತಿ ನಮ್ಗೆ ಕ್ಯಾಂಪ್ ಜಾಸ್ತಿ,
ಓ ಓಕೆ ಓಕೆ, ಆ ಥರ. ಹಾಂ ಹಾಂ,
ಅವಾಗ ಅಲ್ಲಿ ಜಾಸ್ತಿ ಸೇಲ್ಸ್ ಆಗುತ್ತೆ.
okay sir, okay okay sir, time ಕೊಟ್ಟು ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಜೊತೆ ಮಾತಾಡೋದಕ್ಕಾಗಿ thank you so much.
Thank you very much.
Okay sir.
Okay sir, thank you.